Taste Daily. Taste the Daily.
Thimarodi ಹಾಗೂ ಚಿನ್ನಯ್ಯ ಭೇಟಿಯ 6ನೇ ವಿಡಿಯೋ ಕೂಡ ರಿಲೀಸ್ ಆಗಿದೆ. ಈಗ ಏನ್ ಗಮನಿಸ್ತಿದ್ರಿ, ಅದು 5ನೇ ವಿಡಿಯೋ. ರೂಮ್ ಬಾಯ್ಗಳ ಬಗ್ಗೆ ತಿಮರೋಡಿ ಬಳಿ ಪ್ರಸ್ತಾಪ ಮಾಡಿದ್ರು ಚಿನ್ನಯ್ಯ. ರವಿ ಪೂಜಾರಿ, ಗೋಪಾಲಕೃಷ್ಣ ರೂಮ್ ಬಾಯ್ ಆಗಿದ್ರು. ಆಗ ಸಂತೋಷ್ ರಾವ್ನನ್ನ ರವಿ ಪೂಜಾರಿ ಗೋಪಾಲಕೃಷ್ಣಗೆ ಕೊಟ್ಟಿದ್ರು, ಒಪ್ಪಿಸಿದ್ರು. ಅವರು ಸಂತೋಷ್ ರಾವ್ನನ್ನ ಪೊಲೀಸರಿಗೆ ಒಪ್ಪಿಸಿದ್ರು. ನಾನು ರೂಮ್ ಬಾಯ್ಗಳ ಜೊತೆ ಸೇರಿಕೊಳ್ತಿದ್ದೆ. ನೇತ್ರಾವತಿ ನದಿಯಲ್ಲಿ ಸ್ನಾನಕ್ಕೆ ಇಳಿದವರು ಹಣ ಬಿಸಾಕ್ತಾ ಇದ್ರು.
ಇಟ್ಕೊಂಡಿದ್ದಾರೆ ಗೊತ್ತಿಲ್ಲ, ಹಾಗೆ ಇಟ್ಕೊಂಡಿದ್ದಾರೆ. ಮತ್ತೊಂದು
ಆ ದಾರಿಯಲ್ಲಿ ಹೋದ್ರೆ ಎಲ್ಲಿ ಹೋಗ್ತದೆ ಅದು ಕಾಡಿಗೆ?
ಇಲ್ಲ, ನಾವು ಈಗ ಕೆಳಗಿಂದ ತಾರ್ ರೋಡಲ್ಲಿ ಬರ್ತೀವಿ.
ಹ್ಮ್ ಹ್ಮ್
ಮೇಲೆ ಹೋಗುವಾಗ ಬಾಹುಬಲಿ ಬೆಟ್ಟದ ಕಾಂಪೌಂಡ್ ಸಿಗ್ತದೆ ನೋಡಿ. ಆ ಸೈಡಲ್ಲಿ ಬೇರೆ ಇದು ಕಂಬಿಯಲ್ಲಿ ಏನೋ ಕಟ್ ಮಾಡಿ ಇಟ್ಟಿದ್ದಾರೆ. ಒಂದು ದೊಡ್ಡ ಬಂಡೆ ಉಂಟು. ಬಂಡೆ ಸೈಡಲ್ಲಿ ಹೋದ್ರೆ ಇದು ಗೆಸ್ಟ್ ಹೌಸ್ ಒಳಗೆ ಸಹ ಹೋಗ್ಬೋದು. ಅಲ್ಲಿ ಸ್ಟೆಪ್ ಹತ್ತಿದ್ರೆ ಬಾಹುಬಲಿ ಬೆಟ್ಟ ಬರ್ಬೋದು.
ಎರಡು ಕಡೆ.
ಎರಡು ಕಡೆ ಸ್ಟೆಪ್ ಇದೆ. ಹಾಗೆ ಸೊ ಹುಡುಗಿಯರನ್ನು ಚುಡಾಯಿಸೋದು ಇದು ಹೀಗೆ ಇತ್ತು. ಈಗ ಸೌಜನ್ಯ ಕೇಸ್ ಆದ ತನಕ ಅವ್ರ ಕಚೇರಿ ಇಲ್ಲ. ಅದನ್ನ ಕಚೇರಿಯಲ್ಲಿ ಪೋಸ್ಟಿಂಗ್ ಮಾಡಿ ಕೊಟ್ಟಿದ್ದಾರೆ ಅಂತ ಕಾಣ್ತದೆ ಅವ್ರಿಗೆ. ಅವರ ಅಪ್ಪ ಕಳಿಸ್ತೀನಿ ಏನಂತ ಗೊತ್ತಿಲ್ಲ. ಆದ್ರೆ ಈ ರವಿರಾಜನು, ರವಿ ಪೂಜಾರಿ ಮತ್ತೆ ಗೋಪಾಲಕೃಷ್ಣ ಇವರಲ್ಲಿ ಬಾಹುಬಲಿ ಬೆಟ್ಟದಲ್ಲಿ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗ ತಿಮರೋಡಿ ಅವರನ್ನ ಚಿನ್ನಯ್ಯ ಭೇಟಿಯಾಗಿದ್ದಂತ 5ನೇ ಮತ್ತು 6ನೇ ವಿಡಿಯೋ ರಿಲೀಸ್ ಆಗಿದೆ. ಸೀರೀಸ್ನಂತೆ ಒಂದೊಂದೇ ವಿಡಿಯೋಗಳು ರಿಲೀಸ್ ಆಗ್ತಿದಾವೆ. ಅದರಲ್ಲೂ ಕೂಡ 5ನೇ ವಿಡಿಯೋದಲ್ಲಿ ಸೌಜನ್ಯ ಕೇಸಿಗೆ ಸಂಬಂಧಪಟ್ಟಂತೆ ಅಥವಾ ಆಕೆಯ ಹತ್ಯೆಗೆ ಸಂಬಂಧಪಟ್ಟಂತೆ ಪ್ರಸ್ತಾಪ ಆಗಿದೆ. 6ನೇ ವಿಡಿಯೋದಲ್ಲಿ ರೂಮ್ ಬಾಯ್ಗಳ ಹೆಸರನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ ಚಿನ್ನಯ್ಯ. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಏನ್ ಡೀಟೇಲ್ಸ್ ಸಿಗ್ತಾ ಇದೆ?
ಸೌಖ್ಯ, ಹೌದು. ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಿಂದೆ ಕೂಡ ಚಿನ್ನಯ್ಯ ಈ ತರ ಎಲ್ಲ ಹೇಳಿಕೆಯನ್ನ ನೀಡಿದ್ದ. ಚಿನ್ನಯ್ಯನ ಬಾಳಲ್ಲಿ ಇಂತಹ ಘಟನೆಗಳು ನಡೆದಿತ್ತು. ಆ ಬಳಿಕವೇ ಆತ ಶರಣಾಗೋದಕ್ಕೆ ಒಪ್ಪಿದ್ದ ಅನ್ನುವಂತಹ ರೀತಿಯಾಗಿ ಸಮೀರ್ MD ಆದಿಯಾಗಿ ಅನೇಕ ಯೂಟ್ಯೂಬರ್ಗಳು ತಮ್ಮ ಯೂಟ್ಯೂಬ್ ಚಾನೆಲ್ಗಳಲ್ಲಿ ವಿಡಿಯೋಗಳನ್ನು ಹರಿಬಿಟ್ಟಿದ್ರು. ಈಗ ಅದಕ್ಕೆ ಪೂರಕವಾಗಿ ಚಿನ್ನಯ್ಯನೇ ಸ್ವತಃ ಹೇಳಿಕೆ ಕೊಡ್ತಾ ಇರುವಂತಹ ಒಂದು ವಿಡಿಯೋ ಸರಣಿಯಾಗಿ ಬಿಡುಗಡೆ ಆಗ್ತಾ ಇದೆ. ಪ್ರಮುಖವಾಗಿ ಇದು 2023 ಆಗಸ್ಟ್ರಂದು ರೆಕಾರ್ಡ್ ಮಾಡಿರುವಂತಹ ವಿಡಿಯೋ ಅಂತ ಹೇಳಲಾಗ್ತಾ ಇದೆ. ಚಿನ್ನಯ್ಯ ಏನು ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಮೊದಲ ಬಾರಿಗೆ ಭೇಟಿ ಮಾಡಿದ್ನೋ ಅಂದು ಮಾತನಾಡಿರುವಂತಹ ವಿಡಿಯೋ. ಸೊ ಎಲ್ಲ ವಿಡಿಯೋಗಳಲ್ಲಿ ಇರುವಂತಹ ವಿಚಾರ ಏನು ಅಂದ್ರೆ, ಒಂದು ಆತ ಈ ಅಪರಿಚಿತ ಶವಗಳನ್ನ ಹೂತು ಹಾಕಿರೋದು, ಇನ್ನೊಂದು ಸೌಜನ್ಯ ಪ್ರಕರಣದ ಬಗ್ಗೆ ಮಾತಾಡಿರೋದು. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪಾರ್ಟ್ 4 ಇಂದ ಹಿಡಿದು ಪಾರ್ಟ್ 6ರವರೆಗೂ, ಅಂದ್ರೆ 6ನೇ ಭಾಗದಿಂದ 4ನೇ ಭಾಗದಿಂದಲೇ ಆತ ಸೌಜನ್ಯ ಪ್ರಕರಣದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ಹೋಗ್ತಾನೆ. 3 ಭಾಗಗಳಲ್ಲಿ ಆತ ಪ್ರಮುಖವಾಗಿ ಶವಹೂತ ಬಗ್ಗೆ ಆತ ಉಲ್ಲೇಖ ಮಾಡ್ತಾ ಹೋಗ್ತಾನೆ. ಸೊ 4ನೇ ಭಾಗದಿಂದ ಸೌಜನ್ಯ ಕೊಲೆ ಯಾವ ತರ ಆಯಿತು, ಸಂತೋಷ್ ರಾವನ್ನ ಯಾವ ತರ ಈ ಪ್ರಕರಣದಲ್ಲಿ ಆರೋಪಿ ಮಾಡಿದ್ರು, ಯಾರೆಲ್ಲ ಆತನನ್ನ ಹಿಡಿದುಕೊಟ್ರು ಅನ್ನೋದನ್ನ ಆತ ಸ್ಪಷ್ಟವಾಗಿ ಹೆಸರುಗಳನ್ನ ಉಲ್ಲೇಖ ಮಾಡುವ ಮೂಲಕವೂ ಕೂಡ ಹೇಳಿದ್ದಾನೆ. ಪ್ರಮುಖವಾಗಿ ಇಲ್ಲಿ ಮಲ್ಲಿಕ್ ಜೈನ್ ಏನು ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಆರೋಪ ಹೊತ್ತಿದ್ದಂತಹ ಮಲ್ಲಿಕ್ ಜೈನ್ ಹೆಸರನ್ನ ಕೂಡ ಆತ ಉಲ್ಲೇಖ ಮಾಡಿರೋದು, ಅವರೇ ಸಂತೋಷ್ ರಾವನ್ನ ಹೊಡೆದು ಜನರಿಗೆ ಒಪ್ಪಿಸಿರೋದು ಮತ್ತು ಇಬ್ರು ರೂಮ್ ಬಾಯ್ಗಳ ಕೈಗೆ ಆತನನ್ನ ಕೊಟ್ಟಿದ್ರು, ಅವರು ಹಿಡಿದು ಪೊಲೀಸರಿಗೆ ಕೊಟ್ಟಿರೋದು ಅನ್ನುವಂಥದ್ದನ್ನ ಕೂಡ ಆತ ಉಲ್ಲೇಖ ಮಾಡಿದ್ದಾನೆ. ಮತ್ತು ಆತ ಮತ್ತು ರೂಮ್ ಬಾಯ್ಗಳ ಸಂಪರ್ಕ ಯಾವ ತರ ಇತ್ತು, ಅಂದ್ರೆ ಏನೆಲ್ಲ ಕೆಲಸಗಳನ್ನ ಅವ್ರು ಮಾಡ್ತಾ ಇದ್ರು ಅನ್ನೋದನ್ನ ಕೂಡ ಉಲ್ಲೇಖ ಮಾಡಿದ್ದಾನೆ. ಈ ನದಿಯಲ್ಲಿ ಬಿದ್ದಿದ್ದಂತ ಹಣಗಳನ್ನ, ಚಿನ್ನವನ್ನ ನಾವು ಹಂಚಿಕೊಳ್ತಾ ಇದ್ವಿ. ಈ ಪ್ರಕರಣದ ಬಗ್ಗೆ ರವಿ ಪೂಜಾರಿಗೆ ಬಹಳ ಒಳ್ಳೆ ಮಾಹಿತಿ.
ಗೋಪಾಲಕೃಷ್ಣ ಏನಾಗ್ತಾನೆ ಅನ್ನೋದೇ ನಮ್ಗೆ ಗೊತ್ತಾಗೋದಿಲ್ಲ. ಮತ್ತು ಸೌಜನ್ಯ ಪ್ರಕರಣ ಆದಂತ ಸಂದರ್ಭದಲ್ಲಿ ಸೌಜನ್ಯಗಳನ್ನ ಬಹಳ ಹತ್ತಿರದಿಂದ ನಾನು ಕಂಡಿದ್ದೇನೆ ಅನ್ನೋದನ್ನ ಕೂಡ ಆತ ಹೇಳ್ತಾನೆ. ಬಾಲ್ಯದಿಂದಲೂ ಕೂಡ ಆಕೆಯನ್ನ ನಾನು ನೋಡಿದ್ದೆ, ಬಂಗಾರದಂತ ಹುಡುಗಿ ಸೌಜನ್ಯ ಅನ್ನೋದನ್ನ ಮೆನ್ಷನ್ ಮಾಡ್ತಾ ಆಕೆಯ ಸಾವು ಯಾವ ತರ ಆಯ್ತು ಅನ್ನೋದ್ರ ಬಗ್ಗೆ ಕೂಡ ಬಹಳ ಸ್ಫೋಟಕ ಗಂಭೀರ ಆರೋಪಗಳನ್ನ ಆತ ಮಾಡ್ತಾ ಹೋಗ್ತಾನೆ. ಶವಗಾರಕ್ಕೂ ಕೂಡ ನಾನು ಆಕೆಯ ಒಂದು ಅಂತಿಮ ದರ್ಶನವನ್ನ ಪಡೆಯೋದಕ್ಕೆ ಹೋಗಿದ್ದೆ. ಅಲ್ಲಿ ಸಾಕಷ್ಟು ಭದ್ರತೆಯನ್ನೆಲ್ಲ ನಿಯೋಜನೆ ಮಾಡಿದ್ರು. ಮತ್ತು ನಮ್ಮ ಸೂಪರ್ವೈಸರ್ ರಾಜೇಂದ್ರ ರೈ ಅನ್ನುವಂಥವ್ರು ಬಂದು ಈ ಪ್ರಕರಣದಲ್ಲಿ ಸಾಕ್ಷಿ ಹೇಳ್ಬೇಕು ಅಂತ ಹೇಳಿದ್ದಾರೆ. ವೀರೇಂದ್ರ ಹೆಗ್ಡೆ ಅವರಿದ್ದಾರೆ, ಏನು ಭಯ ಪಡ್ಬೇಕಾಗಿಲ್ಲ ಅನ್ನುವಂತ ರೀತಿಯಲ್ಲೂ ಕೂಡ ಹೇಳಿದ್ದಾರೆ ಅನ್ನುವಂತ ಆರೋಪವನ್ನ ಕೂಡ ಆತ ಮಾಡಿದ್ದಾನೆ. ಮತ್ತು ಇದೊಂದು ಕೆಲಸವನ್ನ ಮಾಡಿಕೊಡಿ ಅನ್ನುವಂತ ರೀತಿಯಲ್ಲೂ ಕೂಡ ಅವರು ಹೇಳಿದ್ರು ಅನ್ನುವಂತ ರೀತಿಯಲ್ಲೂ ಕೂಡ ಆತ ಆರೋಪ ಮಾಡಿದ್ದಾನೆ. ಮತ್ತು ಎಣಿಸೋದಕ್ಕೆ ಸಾಧ್ಯವಾಗದಷ್ಟು ಹಣವನ್ನ ಕೂಡ ಕೊಡ್ತೀನಿ ನಾನು ಅನ್ನುವಂತ ರೀತಿಯಲ್ಲೂ ಕೂಡ ಆಮಿಷಗಳನ್ನ ನೀಡಿದ್ದಾರೆ ಅನ್ನುವಂತ ವಿಚಾರಗಳನ್ನ ಕೂಡ ಆತ ಉಲ್ಲೇಖ ಮಾಡ್ತಾ ಮಾಡ್ತಾ ಹೋಗ್ತಾನೆ. ಸೊ ಇಲ್ಲಿ ರವಿ ಪೂಜಾರಿ ಆಗಿರ್ಬೋದು, ಗೋಪಾಲ್ ಕೃಷ್ಣ ಈ ಕೊಲೆ ಮಾಡಿದವರಿಗೆ ನೆರವನ್ನ ನೀಡಿದ್ರು ಅನ್ನುವಂತ ಒಂದು ಆರೋಪವನ್ನ ಕೂಡ ಈ ವಿಡಿಯೋದಲ್ಲಿ ಆತ ಮಾಡಿರೋದು. ಅವರು ಕಾವಲು ಕಾಯೋದು, ಊಟ ಕೊಡೋದನ್ನೆಲ್ಲ ಮಾಡ್ತಾ ಇದ್ರು ಅನ್ನುವಂತ ವಿಚಾರವನ್ನ ಕೂಡ ಇದರಲ್ಲಿ ಉಲ್ಲೇಖ ಮಾಡಿದ್ದಾನೆ. ಸೊ ಈ ಎರಡು ವಿಡಿಯೋಗಳು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಸ್ಫೋಟಕ ವಿಚಾರಗಳನ್ನ, ಆರೋಪಗಳನ್ನ ಈ ಚಿನ್ನಯ್ಯ ಉಲ್ಲೇಖ ಮಾಡಿರೋದು. ಇದೇನು ಅಂದ್ರೆ ಬೇಕು ಅಂತಾನೆ ಮಾಡಿರುವ ವಿಡಿಯೋನ ಅಥವಾ ಚಿನ್ನಯ್ಯ ತಾನಾಗಿ ಮಾತನಾಡೋದನ್ನ ಮರೆಯಲ್ಲಿ ನಿಂತು ರೆಕಾರ್ಡ್ ಮಾಡ್ಲಾಯ್ತಾ? ಹೀಗೆ ಹತ್ತು ಹಲವು ಅನುಮಾನಗಳು ಸದ್ಯ ಇರೋದು. ಈ ತರ ಸಾಕಷ್ಟು ಆರೋಪಗಳು, ಈ ತರ ಸಾಕಷ್ಟು ಅನುಮಾನಗಳು ಹಿಂದಿನಿಂದಲೂ ಕೂಡ ಇತ್ತು. ಹಾಗಾಗಿ ಈಗ ಈ ಟೀಮ್ ಏನಿದೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಅವರ ಅಣ್ಣನ ಮಗನ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋಗಳನ್ನ ಸರಣಿ ಸರಣಿಯಾಗಿ ಬಿಡ್ಲಾಗ್ತಾ ಇದೆ. ಈಗಾಗಲೇ ಪಾರ್ಟ್ 6ರವರೆಗೂ ಕೂಡ ಇದನ್ನ ಬಿಡುಗಡೆ ಮಾಡಲಾಗಿದೆ. ಇನ್ನು ಅನೇಕ ಸರಣಿಗಳು ಬಿಡುಗಡೆ ಆಗುವ ಸಾಧ್ಯತೆಗಳು ಕೂಡ ಇದೆ. ಕೇವಲ ಇದು ಇಲ್ಲಿಗೆ ನಿಲ್ಲೋದಿಲ್ಲ, ಅಂದ್ರೆ ಈತನ ಮಾತುಕತೆ ವಿಡಿಯೋ ಮಾತ್ರ ಅಲ್ಲ, ಆ ಬಳಿಕ ಏನೆಲ್ಲ ಘಟನಾವಳಿಗಳು ಆಯ್ತು, ಆ ಬಳಿಕ ಚಿನ್ನಯ್ಯನನ್ನ ಎಲ್ಲಿಗೆಲ್ಲ ಕರ್ಕೊಂಡು ಹೋದ್ರು, ಏನೆಲ್ಲ ಅಂದ್ರೆ ಇನ್ ಕೇಸ್ ಇದು 2023 ಮಾಡಿರುವಂತಹ ವಿಡಿಯೋ ಅಂತ ಆಗಿದ್ದಿದ್ರೆ ಇಷ್ಟು ದಿನ ಸಮಯ ತೆಗೆದುಕೊಂಡಿದ್ರು ಯಾಕೆ ಅಂದ್ರೆ ಚಿನ್ನಯ್ಯ ಕೊಟ್ಟಂತ ಆರೋಪ, ಹೇಳಿದಂತ ಹೇಳಿಕೆಗಳು, ಕೊಟ್ಟಂತ ಮಾಹಿತಿಗಳ ಬಗ್ಗೆ ಹೋರಾಟಗಾರರಿಗೆ ಅನುಮಾನಗಳು ಇತ್ತ, ಅದನ್ನ ಕ್ರಾಸ್ ವೆರಿಫೈ ಮಾಡುವ ರೀತಿಯಲ್ಲಿ ಏನಾದ್ರೂ ಪ್ರಕ್ರಿಯೆಗಳು ನಡೆದಿತ್ತಾ, ಟ್ರಯಲ್ ಅಂಡ್ ಎರರ್ ಏನು ಅನ್ನೋದರ ಬಗ್ಗೆ ಕೂಡ ಕೂಲಂಕುಷವಾಗಿ ಚರ್ಚೆಗಳು, ಸಭೆಗಳು ವಿವಿಧ ಕಡೆಯಲ್ಲಿ ನಡೆದಿರುವಂತಹ ಅನುಮಾನಗಳು ಕೂಡ ಇದೆ. ಇನ್ ಕೇಸ್ ಇದು 2023 ಆಗಿದ್ರೆ ಈಗಾಗಲೇ 2 ವರ್ಷ ಆಗಿದೆ. ಇಷ್ಟು ಸಮಯವನ್ನ ತೆಗೆದುಕೊಂಡಿದ್ದಾರೆ ಅಂದ್ರೆ ಚಿನ್ನಯ್ಯ ಏನೆಲ್ಲ ಆರೋಪಗಳನ್ನ ಮಾಡಿದವರು ಅದರ ಸತ್ಯಾಸತ್ಯತೆ ಏನು ಅನ್ನೋದನ್ನ ಕೂಡ ರಿಸರ್ಚ್ ಮಾಡಿದಾರ. ಹೀಗೆ ಹತ್ತು ಹಲವು ಅನುಮಾನಗಳು ಸದ್ಯ ಈ ಒಂದು ವಿಡಿಯೋಗಳಿಂದ ಮೂಡಿರೋದು. ಇನ್ನೂ ಇದು ಸಾಕಷ್ಟು ಕಡೆಗಳಿಗೆ ಹೋಗೋ ಸಾಧ್ಯತೆ ಇದೆ. ಅಂದ್ರೆ ಒಂದಿಷ್ಟು ಪ್ರಭಾವಿಗಳನ್ನ ಮೀಟ್ ಮಾಡಿದ್ದಾರೆ, ಒಂದು 20ಕ್ಕೂ ಅಧಿಕ ಈ ರೀತಿಯ ವಿಡಿಯೋಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಹಂತ ಹಂತವಾಗಿ ಅದೆಲ್ಲವೂ ಕೂಡ ಬಿಡುಗಡೆ ಆಗುವ ಲಕ್ಷಣಗಳು ಸದ್ಯ ಕಾಣಿಸ್ತಾ ಇದೆ. ಸೊ ಓಕೆ, ಒಟ್ಟಿನಲ್ಲಿ ಇದೊಂದು ಅರ್ಥದಲ್ಲಿ ಈಗ ಷಡ್ಯಂತ್ರ, ಹುನ್ನಾರ.
ಇದೊಂದು ಅರ್ಥದಲ್ಲಿ ಈಗ ಷಡ್ಯಂತ್ರ, ಹುನ್ನಾರ, ಕಾನ್ಸ್ಪಿರಸಿ ಅಂತ ಏನೆಲ್ಲ ಹೇಳಲಾಗ್ತಾ ಇದೆಯೋ ಇದಕ್ಕೆ ತಿರುಗೇಟನ್ನ ನೀಡುವಂಥದ್ದು ಮತ್ತು ಡ್ಯಾಮೇಜ್ ಕಂಟ್ರೋಲ್ ಅನ್ನ ಮಾಡುವಂಥ ಪ್ರಯತ್ನ ಅಂತ ಇದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಸೌಖ್ಯ.
ಓಕೆ, thank you Aditya ಡೀಟೇಲ್ಸ್ಗೆ.